ಹೆಂಡತಿಯರು ಈ ಕೆಲವು ವಿಚಾರಗಳನ್ನು ತನ್ನ ಗಂಡನ ಜೊತೆಗೆ ಎಂದಿಗೂ ಹಂಚಿಕೊಳ್ಳಬಾರದು ಎನ್ನುತ್ತಾರೆ ಚಾಣಕ್ಯರು. ಒಂದು, ನೀವು ಕೂಡಿಟ್ಟ ಹಣ. ಒಂದು ಹೆಣ್ಣು ಮನೆಯನ್ನು ಅಚ್ಚುಕಟ್ಟಾಗಿ ನಡೆಸುವ ಗೃಹ ಸಚಿವೆ ಎನ್ನಬಹುದು. ಕೆಲವೊಮ್ಮೆ ಹೆಂಡತಿ ಗಂಡನಿಗೆ ತಿಳಿಯದಂತೆ ಜೇಬಿನಿಂದ ಹಣ ತೆಗೆಯುತ್ತಾಳೆ. ಮನೆಯ ಖರ್ಚಿಗೆ ಕೊಟ್ಟ ಹಣದಲ್ಲಿ ಸ್ವಲ್ಪ ಉಳಿತಾಯವನ್ನು ಮಾಡುತ್ತಾಳೆ. ಚಾಣಕ್ಯರ ಈ ಪ್ರಕಾರ ಈ ಅಭ್ಯಾಸ ಒಳ್ಳೆಯದು. ಏಕೆಂದರೆ ಇಂತಹ ಹಣ ಸಂಕಷ್ಟದ ಸಮಯದಲ್ಲಿ ಖಂಡಿತವಾಗಿಯೂ ಉಪಯೋಗಕ್ಕೆ ಬರುತ್ತದೆ. ಆದರೆ ಹಣ ಸಂಗ್ರಹಿಸಿದ ವಿಚಾರವನ್ನು ಎಂದಿಗೂ ಗಂಡನೊಂದಿಗೆ ಹಂಚಿಕೊಳ್ಳಬಾರದು ಎಂದು ಚಾಣಕ್ಯರು ಹೇಳುತ್ತಾರೆ. ಎರಡು, ಬೇರೆಯವರ ಮೇಲಿನ ಅಸಮಾಧಾನ. ಗಂಡ ಹೆಂಡತಿ ಇಬ್ಬರು ಎಲ್ಲ ವಿಷಯವನ್ನು ಪರಸ್ಪರ ಹಂಚಿಕೊಳ್ಳಬೇಕು. ಆದರೆ ಹೆಂಡತಿಯಾದವಳು ಕೆಲವು ಭಾವನೆಗಳನ್ನು ಗಂಡನೊಂದಿಗೆ ಹಂಚಿಕೊಳ್ಳಬಾರದು. ಇದರಿಂದ ನಿಮ್ಮ ಕುಟುಂಬಕ್ಕೆ ತೊಂದರೆಯಾಗುತ್ತದೆ. ಅಂತಹ ಭಾವನೆಗಳು ಯಾವುದು ಎಂದರೆ, ಕುಟುಂಬದಲ್ಲಿನ ಇತರರ ಮೇಲೆ ನಿಮಗೆ ಅಸಮಾಧಾನವಿದ್ದರೆ ಅದನ್ನು ಪದೇ ಪದೇ ಗಂಡನ ಮುಂದೆ ಹೇಳಬೇಡಿ. ಅವರ ನೆಮ್ಮದಿ ಕೆಡುತ್ತದೆ. ಈ ವಿಚಾರದಲ್ಲಿ ನೀವು ಗುಟ್ಟು ಕಾಪಾಡುವುದು ಒಳ್ಳೆಯದು ಎನ್ನುತ್ತಾರೆ ಚಾಣಕ್ಯರು.